ಅಂಕೋಲಾದ ಶಿರೂರಿನಲ್ಲಿ ಗುಡ್ಡ ಕುಸಿತ ಏನಾಯಿತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಯಾಚರಣೆ ಬಹಳ ಜೋರಾಗಿ ನಡೀತಾ ಇತ್ತು. ಈಗ ಮಳೆ ಸುರಿತಾ ಇರೋದ್ರಿಂದ ಗುಡ್ಡ ಕುಸಿತ ಕಾರ್ಯಾಚರಣೆಗೆ ಅಡ್ಡಿಯಾಗಿದೆ. ನದಿಯಲ್ಲಿ ಇನ್ನೂ ಹೆಚ್ಚು ಮೃತದೇಹ ಪತ್ತೆಯಾಗುವಂತ ಸಾಧ್ಯತೆ ಇದೆ. ಗಂಗಾವಳಿ ನದಿಯಲ್ಲಿ ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಕಾರ್ಯಾಚರಣೆ ನಡೆಸ್ತಾ ಇದೆ. ಮಳೆ ಸಿಕ್ಕಾಪಟ್ಟೆ ಸುರಿತಾ ಇದೆ, ಮತ್ತೊಂದು ಕಡೆ ಕಾರ್ಯಾಚರಣೆ ಮುಂದುವರಿತಾ ಹೋದಂತೆ ಅಲ್ಲಿ ಮಣ್ಣು ಕುಸಿತ ಕೂಡ ಆಗ್ತಾ ಇದೆ. ಶಿರೂರು ಬಳಿಕ ಗುಡ್ಡ ಕುಸಿದು 7 ಜನ ಮೃತಪಟ್ಟಿದ್ರು ಶಿರೂರಿನ ಬಳಿ. ಭಾರಿ ಮಳೆಯ ನಡುವೆ ಗಂಗಾವಳಿ ನದಿ ಅಬ್ಬರಿಸ್ತಾ ಇದೆ. ಇನ್ನು ಮೃತದೇಹಗಳು ಪತ್ತೆ ಆಗಬೇಕಾಗಿದೆ. ನದಿ ಅಬ್ಬರದಿಂದ ಸ್ಪೀಡ್ ಬೋಟ್ ಏನಿದೆ ನಿಂತಲ್ಲೇ ನಿಂತಿದೆ. ಗುಡ್ಡ ಕುಸಿತದ ಸ್ಥಳದಿಂದ ಸ್ವಲ್ಪ ದೂರದಲ್ಲೇ ಶೋಧ ನಡೀತಾ ಇದೆ. ಇವರೆಗೆ 6 ಜನರ ಮೃತದೇಹವನ್ನ ಸಿಬ್ಬಂದಿ ಪತ್ತೆ ಹಚ್ಚಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅದರ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಮಳೆಯಿಂದ ಗುಡ್ಡ ಕುಸಿದಿದೆ. ಅಂಕೋಲಾದ ಶಿರೂರಿನಲ್ಲಿ ನಡೆದಂತಹ ಘಟನೆ ಇದು. ಈ ಬಾರಿ ಮಳೆಗಾಲದ ಬೆಚ್ಚಿ ಬೀಳಿಸುವಂತಹ ಒಂದು ದುರ್ಘಟನೆ ಇದು. ಆ ಗುಡ್ಡದ ಕೆಳಗಡೆ ಒಂದು ಟೀ ಶಾಪ್, ಅದರ ಪಕ್ಕದಲ್ಲಿ ಮನೆ, ಒಂದು ಇಡೀ ಕುಟುಂಬ ಟೀ ಶಾಪ್ ಅನ್ನ ನಡೆಸ್ತಾ ಇತ್ತು. ಅಲ್ಲಿ ಟೀ ಕುಡಿಯೋದಕ್ಕೆ ಅಂತ ಜನ ಕೂಡ ಬಂದು ನಿಂತಿದ್ರು. 2 ಲಾರಿ ಇತ್ತು, ಒಂದು ಟ್ಯಾಂಕರ್ ಕೂಡ ಇತ್ತು. ಎಷ್ಟು ಸಾವು ಆಗಿದೆ ಅನ್ನೋದ್ರ ಬಗ್ಗೆ, ಎಷ್ಟು ಜನ ಮಣ್ಣಿನ ಕೆಳಗಡೆ ಸಿಕ್ಕಾಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸರಿಯಾದ ಲೆಕ್ಕ ಸಿಗ್ತಾ ಇಲ್ಲ ಸಿಬ್ಬಂದಿಗೆ. ಮಣ್ಣು ಕ್ಲಿಯರ್ ಮಾಡ್ತಾ ಇದ್ದಾರೆ, ಆದ್ರೆ ಇನ್ನೂ ಕೂಡ ಅರ್ಧಕ್ಕರ್ಧ ಮಣ್ಣು ಕ್ಲಿಯರ್ ಮಾಡಬೇಕಾಗಿದೆ. ಅದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಮೃತದೇಹ ಮಣ್ಣಿನ ಕೆಳಗಡೆಯೇ ಇದೆಯಾ ಅಥವಾ ಎದುರುಗಡೆನೆ ಇದ್ದಂತಹ ಗಂಗಾವಳಿ ನದಿಯಲ್ಲಿ ಕೊಚ್ಕೊಂಡು ಹೋಗಿದ್ಯಾ, ಇದು ಕೂಡ ಬಹಳ ಗೊಂದಲ ಇದೆ. ಒಂದಿಡೀ ಕುಟುಂಬ ಮಣ್ಣಿನ ಕೆಳಗಡೆ ಸಿಲುಕಿ ಮೃತಪಟ್ಟಿದೆ. ಮತ್ತಷ್ಟು ಜನ ಮಣ್ಣಿನ ಕೆಳಗಡೆ ಸಿಕ್ಕಾಕೊಂಡಿದ್ದಾರೆ ಅನ್ನೋ ಅನುಮಾನದ ಮೇಲೆ ಕಾರ್ಯಾಚರಣೆ ನಡೀತಾ ಇದೆ. ಮತ್ತೊಂದು ಕಡೆ ಮಳೆ ಸುರಿತಾ ಇದೆ, ಗಂಗಾವಳಿ ನದಿಯಲ್ಲಿ ನೀರು ಕೂಡ ಜೋರಾಗ್ತಾ ಇದ್ದು ಅಲ್ಲಿ ಕಾರ್ಯಾಚರಣೆ ನಡೆಸೋದಕ್ಕೂ ಅಲ್ಲಿ ಸಿಬ್ಬಂದಿ ಕಷ್ಟ ಆಗ್ತಾ ಇದೆ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದ ಶಿರೂರಿನಲ್ಲಿ ಗುಡ್ಡ ಕುಸಿತ ಆಗಿತ್ತು. ಈ ಗುಡ್ಡ ಕುಸಿತದಿಂದ ಸಾಕಷ್ಟು ಜನರು ಗಂಗಾವಳಿ ನದಿಯಲ್ಲಿ ಬಿದ್ದು ಕಣ್ಮರೆಯಾಗಿದ್ದರು. ಆ ಜನರನ್ನು ಮತ್ತೆ ಹುಡುಕುವ ಶೋಧ ಕಾರ್ಯಾಚರಣೆ ಈಗ ಮತ್ತೆ ನಡೀತಾ ಇರುವಂಥದ್ದು. ಕಳೆದ 2 ದಿನಗಳಿಂದ SDRF ಹಾಗೂ NDRF ತಂಡದಿಂದ ಶೋಧ ಕಾರ್ಯಾಚರಣೆಯನ್ನು ನಡೀತಾ ಇತ್ತು. ಈ ಮೂಲಕ ಗೋಕರ್ಣ ವ್ಯಾಪ್ತಿಯಲ್ಲಿ ಮೃತದೇಹಗಳು ಕೂಡ ಪತ್ತೆಯಾಗಿತ್ತು. ಆದರೆ ಈಗ ಮತ್ತೆ ಈಗ ಶೋಧ ಕಾರ್ಯಾಚರಣೆ ಮುಂದುವರಿದಿದೆ. 6 ಮೃತದೇಹಗಳು ದೊರಕಿರುವಂಥದ್ದು ಸದ್ಯಕ್ಕೆ. ಇನ್ನೂ ಕೂಡ ಹೆಚ್ಚಿನ ಮೃತದೇಹಗಳು ದೊರಕುವ ಸಾಧ್ಯತೆ ಇದೆ. ಸೊ ಇಲ್ಲಿನ ಪರಿಸ್ಥಿತಿ ಸಾಕಷ್ಟು ಗಂಭೀರ ಆಗಿರುವಂಥದ್ದು. ನದಿಯ ವೇಗ ಏನಿದೆ ಅದು ಸಾಕಷ್ಟು ಹೆಚ್ಚಳವಾಗಿರುವಂಥದ್ದು, ಸಾಕಷ್ಟು ಫುಲ್ಲು ರಫ್ ಆಗಿದೆ. ಇಲ್ಲಿ ಯಾವ ಕಡೆ ಕೂಡ ಸಾಗೋದು ಕೂಡ ಇನ್ನು ಸಾಕಷ್ಟು ಸಮಸ್ಯೆ ಆಗ್ತಿರುವಂಥದ್ದು. ಸೊ ದೂರದಲ್ಲಿ ನೋಡ್ಕೋಬೋದು, ಅಲ್ಲಿ ಮಣ್ಣು ಬಿದ್ದ ಏನೋ ಪ್ರಮಾಣ ಗಂಗಾವಳಿ ನದಿಯ ಮಧ್ಯಭಾಗದಲ್ಲಿ ಹೋಗಿ ಮಣ್ಣು ಬಿದ್ದಿದೆ. ಸೊ ಅಷ್ಟು ಎತ್ತರದಿಂದ ಒಂದು ಸುಮಾರು 100 ಮೀಟರ್ ಎತ್ತರದಿಂದ ಕುಸಿಬದ್ದ ಮಣ್ಣು ಏನಿದೆ ಅಲ್ಲಿ ಹೋಗಿ ಬಿದ್ದಿತ್ತು. ಸೊ ಆ ಬಿದ್ದ ಪರಿಣಾಮದಿಂದ ಎದುರಿನಲ್ಲಿ ಏನೋ ಉಳುವೆರೆ ಗ್ರಾಮ ಇದೆ, ಅಲ್ಲಿ ಹೋಗಿ ನೀರು ಏಕಾಏಕಿ ಸುನಾಮಿ ರೀತಿಯಲ್ಲಿ ಬಡಿದಿದ್ದು ಆ ಗ್ರಾಮದ ಸುಮಾರು 6-7 ಮನೆಗಳು ಪುಡಿ ಪುಡಿಯಾಗಿದೆ. ಈ ಶಿರೂರು ಭಾಗದಲ್ಲಿ ಏನಿದೆ ಈಗಾಗಲೇ ಒಂದು ಫ್ಯಾಮಿಲಿ ಮೃತವಾಗಿರುವಂಥದ್ದು. ಸೊ ಅದರಲ್ಲಿ 4 ಜನರ ಮೃತದೇಹ ಕೂಡ ಈಗ ದೊರಕಿದೆ. ಅದರಲ್ಲಿ ಕೂಡ ಸಂಬಂಧಿಕರು ಕೂಡ ಇನ್ನೂ ನಾಪತ್ತೆ ಆಗಿರುವಂಥದ್ದು. ಅದಲ್ಲದೆ ಏನು ಟ್ಯಾಂಕರ್ ಚಾಲಕರು ಇಬ್ಬರ ಮೃತದೇಹ ಕೂಡ ದೊರಕಿರುವಂಥದ್ದು. ಸೊ ಮತ್ತಷ್ಟು ಜನರು ಇಲ್ಲಿ ಸಿಲುಕೊಂಡಿರುವಂತಹ ಸಾಧ್ಯತೆ ಇದೆ, ಅವರು ಸಾವಿಗೀಡಾಗಿರುವ ಸಾಧ್ಯತೆ ಇದೆ. ಸೊ ಅವರ ಮೃತದೇಹಗಳಿಗೂ ಕೂಡ ಈಗ ಏನು ಶೋಧ ಕಾರ್ಯಾಚರಣೆ ಈಗ ನಡೀತಾ ಇರುವಂಥದ್ದು. ಸೊ ಈಗ ನಮ್ಮ ಜೊತೆಗೆ SDRFನ ತಂಡದವರು ಇದ್ದಾರೆ. ಸೊ ಅವರು ನೇರವಾಗಿ ಮಾತಾಡುವ. ಸರ್, ಯಾವ ರೀತಿಯಲ್ಲಿ ಈಗ ನಡೀತಿದೆ ಸರ್ ಕಾರ್ಯಾಚರಣೆ ಎಲ್ಲ?
ಕಾರ್ಯಾಚರಣೆ ಬೆಳಗ್ಗೆವರೆಗೂ ಹೋದ್ವಿ. ಈಗ ರಿವರ್ ಒಂದು 3-4 ಫೀಟು ಜಾಸ್ತಿ ಮತ್ತೆ ರೈಸ್ ಆತ್ರಿ. ಈಗ ಬೆಳಗ್ಗೆ ಒಂದು 2 ಬಾಡಿ ರಿಕವರಿ ಆದವು.
ಓಕೆ.
ಈಗ 3ರಿಂದ 4 ಫೀಟ್ ನೀರು ಮತ್ತೆ ಜಾಸ್ತಿ ಬಂತು.
ಸೊ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಿದೆ ಸರ್?
ಹಾಂ, ಕಾರ್ಯಾಚರಣೆಗೆ ಅಡ್ಡಿಯಾಗಿ ಆಗುತ್ತೆ, ಸ್ಪೀಡ್ ಜಾಸ್ತಿ ಇದೆ.
ಸೊ ನಮ್ಮಲ್ಲಿ ಪೊಲೀಸ್ ಅಧಿಕಾರಿ ಕೂಡ ಇದ್ದಾರೆ. ಸೊ ಅವ್ರು ನೇರವಾಗಿ ಮಾತಾಡುವ. ಸರ್, ಈಗ ಏನು ಈಗ ಕಾರ್ಯಾಚರಣೆಗೆ ಈಗ ಗಂಗಾವಳಿ ನದಿಯ ಸ್ಪೀಡನ್ನು ಅಡ್ಡಿ ಆಗ್ತದೆ ಹೇಗೆ ಸರ್?
ಹೌದೌದು, ಯಾಕಂದರೆ ನಿನ್ನೆ ಸ್ವಲ್ಪ ಮಳೆ ಕಡಿಮೆ ಇತ್ತು, ಇವತ್ತು ಮಳೆ ಜಾಸ್ತಿ ಆಗಿದೆ.
ಸ್ವಲ್ಪ ಇತ್ತು.
ನೀರಿನ ಫ್ಲೋನು ಕೂಡ ಸ್ಪೀಡ್ ಜಾಸ್ತಿ ಆಗಿದೆ. ಆಮೇಲೆ ಒಂದು 2ರಿಂದ 3 ಫೀಟ್ ನೀರೂ ಜಾಸ್ತಿ ಆಗಿದೆ ನದಿಯಲ್ಲಿ. ಹೀಗಾಗಿ ಸ್ವಲ್ಪ ಅಡೆತಡೆ ಆಗ್ತಾಯಿದೆ. ಈಗ ಮಳೆ ಏನೋ ಸ್ವಲ್ಪ ಕಡಿಮೆ ಆಗಿದೆ, ಈಗ ಮತ್ತೆ ಸ್ಟಾರ್ಟ್ ಮಾಡ್ತೀವಿ.
ಸೊ ಸೂಪರ್ ಎಷ್ಟು ಡೆಡ್ ಬಾಡಿ ಸಿಕ್ತು ಸರ್?
ಎರಡು ಬಾಡಿ ಸಿಕ್ಕಿದೆ. ಒಂದು ಮಗುವೊಂದು, ಇನ್ನೊಂದು ಮೇಲು, ಅಂದರೆ ಪುರುಷರದು. ಎರಡು ಬಾಡಿ ಸಿಕ್ಕಿದೆ.
ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕರ್ನಾಟಕ, Asianet Suvarna News, Karwar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.